ಸ್ನೇಹಿತರೆ ನಮಸ್ಕಾರ, ಲಹರಿ ಟೈಲರಿಂಗ್ ಸೆಂಟರ್ನಿಂದ ಮಾತನಾಡ್ತಾ ಇರೋದು. ನಮ್ಮ ಜೊತೆ ನಮ್ಮ ಟ್ರೈನರ್ ಆದಂತಹ ಪೂಜಾ ಸಿಂಗ್ ಅವರಿದ್ದಾರೆ, ಮತ್ತೆ ನಮ್ಮ ಸ್ಟೂಡೆಂಟ್ ಆದಂತಹ ಸಂಗೀತಾ ರವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಮಾತಾಡ್ಸೋಣ ನಿಮಗೆ. ಮೇಡಮ್ ಹೇಳಿ.
ಮೇಡಮ್, ಒನ್ ಮಂತ್ ಆಯಿತು.
ಹ್ಮ್
ಒನ್ ಮಂತ್ಗೆ ಏನೇನು ಸ್ಟಿಚಿಂಗ್ ಏನೇನು?
ಮ್ಯಾಮ್, ಇದು ಪಿಕಾಕ್ ಫ್ರಾಕು.
ಸ್ವಲ್ಪ ಜೋರಾಗಿ, ನಮ್ಮ
ಇದು
ಹಾಂ, frock, normal frock,
ವೀಕ್ಷಕರಿಗೆ ಕೇಳಿಸಲ್ಲ.
ಹಾಂ
ಇದು ನಾರ್ಮಲ್ಲಾ?
ನಾರ್ಮಲ್
normal frock, only tag.
ಹಾಂ, ಟ್ಯಾಗ್
ಇದು ಪೂರ್ತಿ ಓಪನ್.
ಮೇಲೆ ಟ್ಯಾಗ್ ಬರುತ್ತೆ.
ಶೋಲ್ಡ್ರಲ್ಲಿ ಟ್ಯಾಗ್ ಎಲಾಸ್ಟಿಕ್.
ಹಾಂ, ಇಲ್ಲಿ ಇಲ್ಯಾಸ್ಟಿಕ್ ಬರುತ್ತೆ.
ಓಕೆ. ಹಾಂ, ನಿಮಗೆಲ್ಲ ಅಡ್ವಾಂಟೇಜ್ ಏನಂದ್ರೆ ಎಲ್ಲರೂ ಹೆಣ್ಮಕ್ಳಿದ್ದಾರೆ ಸಣ್ಣ ಸಣ್ಣವು, ಅದಕ್ಕೆ ಹಾಕ್ತೀರಾ ನೀವು.
ಮ್ಯಾಮ್, ಇದನ್ನು ಫ್ರಾಕು, ಇದನ್ನು ಇಲ್ಯಾಸ್ಟಿಕ್ ಬರುತ್ತೆ.
ಹಾಂ, ಸಿಂಗಲ್ ಕಟ್ಟ ಇದು ಅಥವಾ ಅಂಬ್ರೆಲ್ಲನಾ?
Pack umbrella ma'am,
back
pack.
pack umbrella ma'am. ಇದು ಪೀಸ್ ಕಟ್ಟಿಂಗ್.
ಇದು ಫಿಶ್ ಕಟಿಂಗ್.
ಹ್ಞೂ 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 ಫಿಶ್ ಕಟ್ಟಿಂಗ್ಗೆ ಈ ಥರ ಫ್ರಂಟಲ್ಲಿ ಓಪನ್ ಇರುತ್ತೆ ಅಂತ. ಓಕೆ ಓಕೆ.
ಹಾಂ ಮ್ಯಾಮ್,
ಹಾಂ,
ಇಲ್ಲಿ ಈ ಥರ.
ಬ್ಯಾಕು ಫ್ರಾಕ್ ಥರ ಬರುತ್ತೆ, ಫ್ರಂಟು ಓಪನ್.
ನಮಗೆ ಸಣ್ಣ ಸಣ್ಣ ಹೆಣ್ಮಕ್ಳು ಇದ್ದಿದ್ರೆ ತುಂಬ ಹೊಲಿಸ್ಕೊಂಡ್ಬಿಟ್ಟಿದ್ದೆ, ತೊಗೊಂಡೋಗ್ತಿದ್ದೆ ನನ್ನ ಮನೆಗೆ. ಮರ್ತೇ ಹೋಗಿದೆ ಇವೆಲ್ಲ. ಹಾಂ, ಇದು ಹಾಂ ಹ್ಞೂ
ಇದು ಕಲಿ ಫ್ರಾಕು ಮ್ಯಾಮ್. ಈ ಕಲಿ, ಇಲ್ಲಿ ಕಲಿ, ಈ ಥರ ಕಲಿ ಫ್ರಾಕು, ನ್ಯೂ ಫ್ಯಾಷನ್ ಕಲಿ.
ಹ್ಞೂ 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 ಕಲಿ ಅಂದರೆ ಏನದು? ಪೀಸ್ ಅಂತನಾ?
ಹಾಂ, Piece ma'am. ಇದು ಕೋನು, ಇದು ಕೋನು, ಇಲ್ಲಿ ಕೋನು,
ಓ,
ಇಲ್ಲೊಂದು
ಕೋನು.
All the best.
Thank you.